Hi everyone, welcome back to my channel, welcome back to another new video. ಇವತ್ತಿನ ವಿಡಿಯೋ ಒಳಗೆ ಪಡ್ಡು ಹೆಂಗೆ ಮಾಡೋದಂತ ನೋಡೋಣ. ಇದಕ್ಕೆ ಹಿಟ್ಟು ಹೆಂಗೆ ರೆಡಿ ಮಾಡ್ಕೋಬೇಕು ಎಲ್ಲನೂ ಡಿಟೇಲ್ ಒಳಗೆ ನೋಡೋಣ. ಫಸ್ಟ್ ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಒಂದು ಬುಟ್ಟಿ ಒಳಗೆ 4 ಕಪ್ನಷ್ಟು ದೋಸೆ ಅಕ್ಕಿನ ತಗೋರಿ. ಇದಕ್ಕೆ 1 ಕಪ್ನಷ್ಟು ಉದ್ದಿನಬೇಳೆ ಹಾಕೋರಿ. ಆಮೇಲೆ ಒಂದು 2 ಸ್ಪೂನ್ನಷ್ಟು ಇದಕ್ಕೆ ಕಡಲೆಬೇಳೆ ಹಾಕೋರಿ. ಆಮೇಲೆ 1 ಸ್ಪೂನ್ನಷ್ಟು ಮೆಂತ್ಯಕಾಳು ಹಾಕೋರಿ. ಎಲ್ಲನೂ ಹಾಕಿ ಇಲ್ಲೇ ನೀರು ಹಾಕ್ಕೊಂಡು ಇದನ್ನು ವಾಶ್ ಮಾಡ್ಕೋರಿ. ಸೊ ಅಕ್ಕಿ ಬೇಳೆ ಒಳಗೆ ಏನೇ ಹೊಲಸಿದ್ರೂ ಇಲ್ಲಿ ಕ್ಲೀನ್ ಆಗ್ತೈತಿ. ಚೆಂದಾಗಿ ಕೈಯಿಂದ ವಾಶ್ ಮಾಡಿಕೊಂಡು ಈ ನೀರನ್ನು ಬಸ್ಕೋರಿ. ನೆಕ್ಸ್ಟ್ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ಇದನ್ನು ನೆನೆ ಹಾಕಿಡಬೇಕು. ಸೊ ಇದನ್ನು ಒಂದು 6 ಗಂಟೆ ನೀವು ನೆನೆಸಾಕಿಡ್ರಿ. ನೆಕ್ಸ್ಟು ಇನ್ನೊಂದು ಸಣ್ಣ ಬೌಲ್ ತೊಗೊಂಡು ಅದರೊಳಗೆ ಒಂದು ಹಾಫ್ ಕಪ್ ಚುರ್ಮರಿ ಹಾಕೋರಿ. ಇದಕ್ಕೂ ನೀರು ಹಾಕಿ 1 ಗಂಟೆ 2 ಗಂಟೆ ನೆನೆ ಹಾಕಿ ಇದನ್ನು ಸೈಡ್ ಇಟ್ಬಿಡ್ರಿ. ಎರಡನ್ನೂ 6 ಗಂಟೆ ನೆನೆಸಿ ಆಮೇಲೆ ಇದನ್ನು ನೋಡಿರಿ. ಸೊ ಚುರ್ಮುರಿ ಇಲ್ಲಿ ನೆನೆದು ರೆಡಿ ಆಗ್ಯಾವ. ಅಕ್ಕಿ ಬೇಳೆನೂ ಇಲ್ಲಿ ನೆನೆದು ರೆಡಿ ಆಗೈತಿ. ಸೊ ಇವಾಗ ನಾವು ಹಿಟ್ಟು ರುಬ್ಕೊಳಕ್ಕೆ ಇದನ್ನು ಮಿಕ್ಸರಿಗೆ ಹಾಕ್ಕೋಬೇಕು. ಸೊ ಮಿಕ್ಸರ್ ಜಾರ್ ತಗೋರಿ, ನೆನೆಸಿರೋ ಅಕ್ಕಿ ಬೇಳೆ ಹಾಕೋರಿ. ಒಂದು ಅರ್ಧ ಜಾರ್ನಷ್ಟು ಹಾಕೋರಿ, ಯಾಕಂದ್ರೆ ನಾವು ಸಣ್ಣಾಗಿ ಇದನ್ನು ರುಬ್ಕೋಬೇಕು. ನೀರನ್ನ ಎಲ್ಲ ಬಸ್ಕೊಂಡು ಅಕ್ಕಿ ಹಾಕೋರಿ. ಆಮೇಲೆ ಸ್ವಲ್ಪ ಚುರ್ಮುರಿ ಹಾಕೋರಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಫೈನ್ ಪೇಸ್ಟ್ ಆಗೋ ಥರ ರುಬ್ಕೋರಿ. ದೋಸೆ ಹಿಟ್ಟಿನಷ್ಟು ಸಣ್ಣ ಆಗೋದು ಬೇಡ, ಸ್ವಲ್ಪ ತರಿ ತರಿ ಇದ್ದರೆ ನಡಿತೈತಿ, ಯಾಕಂದರೆ ನಾವು ಪಡ್ಡು ಮಾಡೋಕೆ ಹಿಟ್ಟು ರೆಡಿ ಮಾಡತ್ತೀವಿ. ಸೊ ರುಬ್ಬಿದ ಹಿಟ್ಟನ್ನ ಒಂದು ಬುಟ್ಟಿ ಒಳಗೆ ತಕ್ಕೋರಿ. ಎಲ್ಲ ಹಿಟ್ಟನ್ನು ಇದೇ ರೀತಿ ರೆಡಿ ಮಾಡಿಕೊಂಡು ಕೈಯಿಂದ ಕರೆಕ್ಟಾಗಿ ಕಲಸ್ಕೋರಿ. ಈ ರೀತಿ ಮಾಡೋದ್ರಿಂದ ನಮ್ಮ ಕೈ ಹೀಟಿಂದ ಹಿಟ್ಟು ಚೆಂದಾಗಿ ಉಬ್ತೈತಿ ಬೆಳಗ್ಗೆವರೆಗೂ. ಸೊ ಇದು ಫರ್ಮೆಂಟೇಷನ್ನಿಗೆ ಹೆಲ್ಪ್ ಮಾಡ್ತೈತಿ. 5 ನಿಮಿಷ ಮಿನಿಮಮ್ ಆದರೂ ಈ ರೀತಿ ನೀವು ಕೈಯಿಂದ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇದನ್ನು ಪೂರ್ತಿ ರಾತ್ರಿ ನೆನೆಯೋಕಿಡ್ರಿ. ಸೊ ಬೆಳಿಗ್ಗೆ ನೀವು ನೋಡ್ಬೋದು ಹಿಟ್ಟು ಫುಲ್ ಉಬ್ಬಿ ಫರ್ಮೆಂಟ್ ಆಗೈತಿ. ಈ ರೀತಿ ಅನ್ನಿಸ್ತೈತಿ ನಮ್ಗೆ ಹಿಟ್ಟು. ಸೊ ನೀವಿಲ್ಲಿ ಹಿಟ್ಟು ಜಾಸ್ತಿ ರೆಡಿ ಮಾಡಿಕೊಂಡು ಸ್ಟೋರ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಇದೇ ಸ್ಟೇಜ್ ಒಳಗನ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನ ಸಪ್ರೇಟ್ ಒಂದು ಬಾಕ್ಸ್ ಒಳಗೆ ತೆಗೆದಿಟ್ಕೊರಿ. ಯಾಕಂದರೆ ನಾವು ಉಪ್ಪೆಲ್ಲ ಹಾಕಿದ ಮೇಲೆ ಹಿಟ್ಟನ್ನ ಭಾಳ ದಿನ ಸ್ಟೋರ್ ಮಾಡೋಕ್ಕಾಗಂಗಿಲ್ಲ. ಸೊ ಈ ಸ್ಟೇಜ್ ಒಳಗೆ ಹಿಟ್ಟನ್ನ ತೆಗೆದು ನೀವು ಫ್ರಿಜ್ ಒಳಗೆ ಒಂದು 4ರಿಂದ 5 ದಿನ ನೀವು ಸ್ಟೋರ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಹಿಟ್ಟನ್ನ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ತೆಗೆದಿಟ್ಕೊಂಡೇನಿ ಸೈಡ್. ಒಂದು ಅರ್ಧದಷ್ಟು ಹಿಟ್ಟು ಮಾತ್ರ ನಾ ಈಗ ಯೂಸ್ ಮಾಡತ್ತೀನಿ. ಇದಕ್ಕೆ ನಾನು 1 ಸ್ಪೂನ್ನಷ್ಟು ಉಪ್ಪು, ಆಮೇಲೆ ಒಂದು ಚಿಟಿಕೆ ಸೋಡಾ ಹಾಕೀನಿ.
ಎರಡನ್ನೂ ಹಾಕಿ ಇಲ್ಲಿ ಕರೆಕ್ಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡಿನಿ. ಹಿಟ್ಟು ಗಟ್ಟಿ ಅನ್ಸಿದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಹದ ಮಾಡ್ಕೊರಿ. ನೆಕ್ಸ್ಟು ಒಂದು ಬಾಳ್ಗೆ ಕಾಯಾಕಿಟ್ಟು ಅದಕ್ಕೊಂದು 4-5 ಸ್ಪೂನ್ ಎಣ್ಣೆ ಹಾಕೋರಿ. ಇದಕ್ಕೊಂದು ಅರ್ಧ ಸ್ಪೂನ್ನ ಸಾಸಿವೆ ಹಾಕ್ರಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ರಿ. ಸಾಸಿವೆ ಜೀರಿಗೆ ಎರಡು ಸಿಡಿದ ಮೇಲೆ ಸಣ್ಣಗೆ ಹೆಚ್ಕೊಂಡಿರೋದು ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕೋರಿ. ಆಮೇಲೆ ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡೇನಿ. ನಾನಿಲ್ಲಿ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಇದನ್ನ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಜಾಸ್ತಿ ಫ್ರೈ ಮಾಡೋದು ಬೇಡ, ನಮ್ಮದು ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. 1-2 ನಿಮಿಷ ಮೀಡಿಯಮ್ ಫ್ಲೇಮ್ ಮೇಲೆ ಈ ರೀತಿ ಫ್ರೈ ಮಾಡ್ಕೊರಿ. ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗೈತಿ. ಸೊ ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ಸ್ವಲ್ಪ ಆರಾಕ ಸೈಡ್ ಎತ್ತಿಟ್ಕೊಂಬಿಡ್ರಿ. ಈರುಳ್ಳಿ ಪೂರ್ತಿ ತಣ್ಣಗಾದ್ಮೇಲೆ ಹಿಟ್ಟಿಗೆ ಅದನ್ನು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ನೀವು ಇದನ್ನು ಸ್ಕಿಪ್ಪು ಮಾಡ್ಬೋದು, ಬಟ್ ಈರುಳ್ಳಿ ಹಾಕೋದ್ರಿಂದ ಪಡ್ಡು ಇನ್ನೂ ಟೇಸ್ಟಿಯಾಗಿ ಬರ್ತಾವೆ. ಹಿಟ್ಟನ್ನ ಈ ರೀತಿ ಕಲಸ್ಕೊರಿ. ಸೊ ಇವಾಗ ಬ್ಯಾಟರ್ ರೆಡಿ ಆಗೈತಿ. ನೀವು ಪಡ್ಡಿನ ಹಂಚನ್ನ ಕಾಯಕ್ಕೆ ಇಟ್ಕೊರಿ ಗ್ಯಾಸ್ ಮೇಲೆ. ಸೊ ಇವಾಗ ಕಾದಿರೋ ಹಂಚಿಗೆ ನಾನು ಎಣ್ಣೆ ಹಾಕ್ಕೊಳತ್ತೀನಿ. ಸೊ ಫಸ್ಟ್ ಬ್ಯಾಚ್ ಹಾಕೋವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರಿ. ಆಮೇಲೆ ಸುತ್ತಲೂ ಎಣ್ಣೆನ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊರಿ, ಅಂದರೆ ನಿಮಗೆ ಪಡ್ಡು ಕೆಳಗೆ ಹತ್ಕೊಳ್ಳೋಂಗಿಲ್ಲ. ಇದಾದಮೇಲೆ ಹಿಟ್ಟಿಂದ ಪಡ್ಡು ಹಾಕೋರಿ. ಅರ್ಧದಷ್ಟು ಮಾತ್ರ ಪಡ್ಡಿನ ಹಿಟ್ಟು ಹಾಕೋರಿ, ಯಾಕಂದರೆ ಅದು ಬೆಂದಮೇಲೆ ಒಂದು ಸ್ವಲ್ಪ ಉಬ್ತಾವ. ಭಾಳ ದೊಡ್ಡ ಪಡ್ಡು ನೀವು ಹಾಕ್ಕೊಂಡ್ರಿ ಅಂದರೆ ಒಳಗಡೆ ಹಸಿ ಉಳಿಯೋ ಚಾನ್ಸ್ ಇರ್ತೈತಿ. ಸೊ ಈ ರೀತಿ ಹಾಕ್ಕೊಂಡು ಇದ್ರ ಮೇಲೆ ಕ್ಲೋಸ್ ಮಾಡಿರಿ. ಒಂದು ನಿಮಿಷ ಇದು ಕುಕ್ ಆದಮೇಲೆ ಲಿಡ್ ಓಪನ್ ಮಾಡಿ ಮೇಲಿನ ಸ್ವಲ್ಪ ಆಯಿಲ್ ಹಾಕೋರಿ. ಆಯಿಲ್ ಹಾಕ್ಕೊಂಡು ಈ ಪಡ್ಡನ್ನ ಇವಾಗ ಹೊಳಸ್ಕೋರಿ. ಸೊ ಇವಾಗ ನೋಡ್ಬೋದು ಆ ಸೈಡ್ ಕಲರ್ ಚೇಂಜ್ ಆಗೈತಿ. ಇದೇ ರೀತಿ ಇನ್ನೊಂದು ಸೈಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀವು ಇದನ್ನು ಕುಕ್ ಮಾಡ್ಕೋರಿ. ಎರಡು ಕಡೆ ಪೂರ್ತಿಯಾಗಿ ಬೆಂದಮೇಲೆ ಪಡ್ಡನ್ನ ಹೊರಗೆ ತಕ್ಕೋರಿ. ನಿಮಗೆ ಇನ್ನೂ ಕ್ರಿಸ್ಪಿ ಬೇಕಂದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹಿಟ್ಟನ್ನ ಕಡಿಮೆ ಹಾಕ್ಕೊಂಡ್ರೆ ಇನ್ನೂ Crispy paddu ಬರ್ತಾವೆ. ಇದನ್ನು ಕೊಕೊನಟ್ ಚಟ್ನಿ ಜೊತೆ ಎಂಜಾಯ್ ಮಾಡಿರಿ. Thank you so much for watching my video. Video like ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ.